ನಮಸ್ತೆ ಗೆಳೆಯರೇ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಈ ರಾಹುಗೆ ಸಂಬಂಧಪಟ್ಟಂಥ ಒಂದು ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳು ತಿಳಿಸ್ಕೊಡ್ತೀನಿ. ರಾಹು ಮತ್ತು ಗುರು ಜಾತಕದಲ್ಲಿ ಒಂದಷ್ಟು ವಿಶೇಷವಾದ ಯೋಗಗಳಿಗೆ, ಅದರಲ್ಲೂ ರಾಹುಗೆ ಸಂಬಂಧಪಟ್ಟಂಥ ಒಂದು ಪ್ರಬಲವಾದಂಥ ಯೋಗ ಇದು. ನಿಮಗೆ ನೋಡಿ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ಕೋದಂಡ ರಾಹು ಯೋಗ. ನೋಡಿ, ಈ ಕೋದಂಡ ರಾಹು ಯೋಗ ಅನ್ನೋದು ರಾಹುಗೆ ಮತ್ತು ಗುರುವಿನ ಕಾಂಬಿನೇಷನ್ ಬರ್ತಕ್ಕಂಥದ್ದು. ಅದರಲ್ಲೂ ಬಹಳ ವಿಶೇಷವಾಗಿ ರಾಹುವಿನಿಂದ ಉಂಟಾಗ್ತಕ್ಕಂಥ ಯೋಗ ಇದು. ಯಾರ ಜಾತಕದಲ್ಲಿ ಈ ಕೋದಂಡ ರಾಹು ಯೋಗ ಉಂಟಾಗ್ತದೋ ಅವ್ರಿಗೆ ವಿಶೇಷವಾದ ವಿದ್ಯಾಯೋಗ, ಧನಯೋಗ, ಅದರಲ್ಲೂ ಗುಪ್ತ ವಿದ್ಯೆಗಳು, ಗುಪ್ತ ನಿಧಿಗಳು, ಕೆಲವೊಂದಷ್ಟು ಸೀಕ್ರೆಟ್ಸು, ಒಂದಷ್ಟು ವಿಚಾರಗಳಲ್ಲಿ ತುಂಬ ಮೇಲೆ ಶತ್ರು ಸಂಹಾರ ಮಾಡ್ತಕ್ಕಂಥದ್ದು, ಕೆಲವೊಂದೆಲ್ಲ ತುಂಬ ಒಂದು ಸ್ಟ್ರಾಂಗ್ ಆಗಿ ಒಂದಷ್ಟು ಯೋಗಗಳನ್ನ ತಿಳ್ಕೊಬೋದು. ಅದು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ಅಂತ. ಈಗ ನೋಡಿ, ಈ ಕೋದಂಡ ರಾಹು ಯೋಗ ಯಾವ ರೀತಿ ಉಂಟಾಗ್ತದೆ ಅಂತ ನಾವು ನೋಡೋಕೆ ಹೋದ್ರೆ, ನೋಡಿ, ಯಾವುದೇ ಒಂದು ಜಾತಕ ಆಗಿರಲಿ, ಅದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಜಾತಕ ಆಗಿರಲಿ, ಆ ಒಂದು ಜಾತಕದಲ್ಲಿ ಅಂದರೆ ಭಾವಕುಂಡಲಿಯಲ್ಲಿ ರಾಹು ಗ್ರಹ ಧನುರ್ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಕೆಲವೊಂದು ಜ್ಯೋತಿಷಿಗಳು ಕೆಲವೊಂದು ಗ್ರಂಥಗಳ ಪ್ರಕಾರ ಇಲ್ಲಿ ವೃಶ್ಚಿಕ ರಾಶಿಯಲ್ಲೂ ಕೋದಂಡ ರಾಹು ಬಂದಾಗ ಅದು ಕೋದಂಡ ರಾಹು ಯೋಗ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಅದು ಆ ರೀತಿ ಅಲ್ಲ. ನೋಡಿ, ಆಕ್ಚುಲಿ ಬಂದು ಕೋದಂಡ ರಾಹು ಯೋಗ ಉಂಟಾಗ್ಬೇಕಂದ್ರೆ ರಾಹು ಬಂದು ಧನುರ್ ರಾಶಿಯಲ್ಲಿ ಇರಬೇಕು. ಕೋದಂಡ ಅಂದ್ರೆ ಒಂದಿಲ್ಲಿ ಧನುಸ್ಸು, ಅದು ಧನುಸ್ಸು, ಕೋದಂಡ ಅಂದ್ರೆ ಧನುಸ್ಸು ಆಗ್ತದೆ. ಸೊ ಆ ಧನುರಸ್ಸು ಧನುಸ್ಸು ರಾಶಿಯಲ್ಲಿ ರಾಹು ಬಂದು ಕೂತ್ಕೊಂಡಿದ್ದು, ಆ ರಾಹುಗೆ ವಿಶೇಷವಾಗಿ ಆ ಒಂದು ಉತ್ತಮವಾದ ಫಲ ಬರಬೇಕು, ಉತ್ತಮವಾದಂಥ ಫಲ ಸಿಗ್ಬೇಕು ಅಂದ್ರೆ ಗುರುವಿನ ದೃಷ್ಟಿ ಬರಬೇಕು. ನೋಡಿ, ಆಗ ಮಾತ್ರ ಗುರುವಿನ ದೃಷ್ಟಿ ಬಿದ್ದಾಗ ವಿಶೇಷವಾದ ಈ ಕೋದಂಡ ರಾಹು ಯೋಗಕ್ಕೆ ಹೆಚ್ಚು ಬಲ ಬರುತ್ತೆ. ಆಗ ಗುರುವಿನಿಂದ ಉಂಟಾಗ್ತಕ್ಕಂಥ ಎಲ್ಲಾ ಒಂದು ಶುಭ ಫಲಗಳು ರಾಹುಗೆ ಟ್ರಾನ್ಸ್ಫರ್ ಆಗಿ ರಾಹುವಿಂದ ಬರಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು ಸೀಕ್ರೆಟ್ಸ್, ಗುಪ್ತ ವಿದ್ಯೆಗಳು, ಗುಪ್ತ ನಿಧಿಗಳು, ಗುಪ್ತ ಸಂಪಾದನೆ, ಧನಾರ್ಜನೆ, ಉತ್ತಮವಾದಂಥ ಫಲಗಳನ್ನ ಆ ದಶೆಗಳಲ್ಲಿ ಅಥವಾ ಗುರುವಿನ ದಶೆಯಲ್ಲಿ ಪಡ್ಕೊಳ್ತಕ್ಕಂಥ ಎಲ್ಲಾ ಒಂದು ಉತ್ತಮ ಯೋಗ ಖಂಡಿತ ಇದ್ದೇ ಇರುತ್ತೆ. ಈಗ ನೋಡಿ, ಎಕ್ಸಾಂಪಲ್, ರಾಹು ಇಲ್ಲಿ ಇರ್ತಕ್ಕಂಥದ್ದು ಬಂದು ಧನುರಾಶಿಯಲ್ಲಿ. ಆ ರಾಹು ಮೇಲೆ ಏನಾದ್ರೂ ಗುರುವಿನ ದೃಷ್ಟಿ, ಗುರುವಿಗೆ ಮೂರು ದೃಷ್ಟಿ, ಒಂದು ಆ ಪಂಚಮ ದೃಷ್ಟಿ. ನೋಡಿ, ಸಿಂಹ ರಾಶಿಯಲ್ಲಿ ಗುರು ಇದ್ದು ಐದನೇ ದೃಷ್ಟಿಯಿಂದ ರಾಹುನ್ ನೋಡಿದ್ರೆ, ಒಂದ್ ವೇಳೆ ಮೇಷರಾಶಿಯಲ್ಲಿ ಗುರು ಇದ್ದು ಒಂಬತ್ತನೆಯ ದೃಷ್ಟಿಯಿಂದ ರಾಹುನ್ ನೋಡಿದ್ರೆ, ಇವೆರಡು ಯೋಗಗಳು ಹೆಚ್ಚು ಫಲ ಕೊಡುತ್ತೆ. ಯಾಕೆ ಅಂದ್ರೆ ಗುರು ಅಗ್ನಿತತ್ವ ರಾಶಿ ಮೇಷರಾಶಿಯಲ್ಲಿದ್ದಾಗ ತುಂಬಾ ಗುರುವಿಗೆ ಉತ್ತಮವಾದಂತ ಶಕ್ತಿ ಬರುತ್ತೆ. ಅದೇ ಗುರು ಅಗ್ನಿತತ್ವ ರಾಶಿ ಆದಂತ ಸಿಂಹ ರಾಶಿಯಲ್ಲಿದ್ದಾಗ ಹೆಚ್ಚು ಫಲ ಬರುತ್ತೆ. ಇವೆರಡೂ ರಾಶಿಯಲ್ಲಿ ಗುರು ಇದ್ದು ಆಗ ಧನುರ್ ರಾಶಿಯಲ್ಲಿ ಏನಾದ್ರೂ ರಾಹು ಇದ್ದು ಆ ರಾಹು ಮೇಲೆ ಗುರುವಿನ ಪಂಚಮ ದೃಷ್ಟಿನೋ ಅಥವಾ ಗುರುವಿನ ನವಮ ದೃಷ್ಟಿನೋ ಬಿದ್ದಾಗ ಖಂಡಿತವಾಗ್ಲೂ ಆ ಈ ತರ ಯೋಗ ಇರತಕ್ಕಂಥ ಜಾತಕದ ವ್ಯಕ್ತಿಗಳಿಗೆ ಕೋದಂಡ ಕೋದಂಡ ರಾಹು ಯೋಗ ಉಂಟಾಗ್ತದೆ. ಉತ್ತಮವಾದಂತ ಒಂದು ಧನಾರ್ಜನೆ, ಧನ ಸಂಪಾದನೆ, ಪಿತ್ರಾರ್ಜಿತ ಆಸ್ತಿಗಳು, ತಂದೆ ತಾತ ತಾತನ ಕಡೆ ಆಸ್ತಿಗಳು, ತಾಯಿ ಕಡೆ ಆಸ್ತಿಗಳು ಹೆಚ್ಚಾಗಿ ತಂದೆ ಅಂದ್ರೆ ಪಿತ್ರಾರ್ಜಿತ, ಸಂಪೂರ್ಣವಾಗಿ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು. ಆಮೇಲೆ ಗುಪ್ತವಾಗಿ ನಿಧಿ ಶೇಖರಣೆ ಮಾಡ್ತಕ್ಕಂಥದ್ದು, ಗುಪ್ತ ನಿಧಿ ಸಿಗ್ತಕ್ಕಂಥದ್ದು. ಆಮೇಲೆ ಇವರು ನಾನಾ ತರ ಒಂದಲ್ಲ ಎರಡಲ್ಲ ನಾನಾ ತರ ದುಡ್ಡಿನ ಸಂಪಾದನೆ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಒಂದು ಮಾರ್ಗ ನಾವು ಹುಡ್ಕೊ ಇಟ್ಕೊಳ್ಳೋದಿಲ್ಲ ಸಂಪಾದನೆ, ದುಡ್ಡಿನ ಸಂಪಾದನೆಗೆ ಒಂದು ಅನೇಕ ಮಾರ್ಗಗಳ ಒಂದೊಂದು ಕೆಲವು ಟೈಮ್ ನಾವು ಇಲ್ಲಿಗಲ್ ಆಕ್ಟಿವಿಟಿ ಸಹ ಮಾಡಕ್ ಹೋಗೋ ತೋಚೋದಿಲ್ಲ, ಆ ರೀತಿ ಒಂದು ಯೋಗ ತಂದು ಕೊಡುತ್ತೆ. ಇದು ಬೇರೆ ಬೇರೆ ರೀತಿಯಾಗಿ ಧನ ಸಂಪಾದನೆ ಮಾಡ್ತಕ್ಕಂಥ ಎಲ್ಲಾ ಒಂದು ಯೋಗ ಕೊಡುತ್ತೆ. ಒಂದ್ ವೇಳೆ ರಾಹು ಆ ಧನುರ್ರಾಶಿಯಲ್ಲಿದ್ದು ಆ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಏನಾದ್ರೂ ಉಚ್ಚನಾಗಿದ್ದರೆ, ಅಥವಾ ಗುರು ಏನಾದ್ರೂ ಮೇಷರಾಶಿಯಲ್ಲಿದ್ದು ಆ ಗುರು ಏನಾದ್ರೂ ಆ ಶುಭ ಸ್ಥಾನಗಳು ಅಂದ್ರೆ ಕೇಂದ್ರ ಸ್ಥಾನಗಳು, ಮೂಲ ತ್ರಿಕೋಣ ಸ್ಥಾನಗಳಲ್ಲಿದ್ರೆ ಹಾಗೇನಾಗ್ತದೆ, ಉತ್ತಮವಾದಂಥ ಜ್ಯೋತಿಷ್ಯ ಜ್ಞಾನ, ಉತ್ತಮವಾದಂಥ ಆಧ್ಯಾತ್ಮಿಕ ಜ್ಞಾನ, ವೇದಾಧ್ಯಯನಗಳ ಜ್ಞಾನ ಆಗ್ತಕ್ಕಂಥದ್ದು, ದೈವಿಕ ಮಾರ್ಗದಲ್ಲಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಒಂದು ಎಲ್ಲಾ ಫೆಸಿಲಿಟಿ ಸಹ ಬರ್ತದೆ. ಆಮೇಲೆ ಆ ವಿಶೇಷವಾಗಿ ಪುತ್ರ ಸಂತಾನ ಹೆಚ್ಚಾಗ್ತಕ್ಕಂಥದ್ದು, ಕೋದಂಡ ರಾಹು ಇದ್ದವರಿಗೆ ವಿಶೇಷವಾಗಿ ಪುತ್ರ ಸಂತಾನ ಹೆಚ್ಚಾಗ್ತಕ್ಕಂಥದ್ದು, ಸ್ತ್ರೀ ವ್ಯಾಮೋಹ ಜಾಸ್ತಿ ಆಗ್ತಕ್ಕಂಥದ್ದು, ಸ್ತ್ರೀಯರ ಮುಖಾಂತರ ವಿಶೇಷವಾಗಿ ಸ್ತ್ರೀಯರ ಮುಖಾಂತರ ಧನಲಾಭ ಆಗ್ತಕ್ಕಂಥದ್ದು ಸಹ ಈ ಕೋದಂಡ ರಾಹು ಯೋಗದಿಂದ ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಇದು ರಾಹು ಧನುರಾಶಿಯಲ್ಲಿ ಇದ್ಕೊಂಡು ಗುರು ಮೇಷ ಮತ್ತೆ ಆ ಸಿಂಹರಾಶಿಯಲ್ಲಿ ಇದ್ದಾಗ ಗುರುವಿನ ದೃಷ್ಟಿ ಪಂಚಮ ಮತ್ತೆ ನವಮ ದೃಷ್ಟಿ ಬೀಳ್ತಕ್ಕಂಥದ್ದು. ಅದೇ ಆಪೋಸಿಟ್ ಮಿಥುನ ರಾಶಿಯಲ್ಲಿ ಗುರು ಇದ್ದು ಸೆವೆಂತ್ ದೃಷ್ಟಿ ಕೊಡತಕ್ಕಂಥದ್ದು. ಇದೇನಾಗ್ತದೆ, ಡೈರೆಕ್ಟ್ ಸೆವೆಂತ್ ದೃಷ್ಟಿ ಶುಭ ದೃಷ್ಟಿನೇ. ಆದ್ರೆ ಗುರುವಿಗೆ ಈ ಒಂದು ಅಗ್ನಿತತ್ವ ರಾಶಿಯಲ್ಲಿ ಇರ್ತಕ್ಕಂಥ ಬಲ ಈ ವಾಯುತತ್ವ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಇರೋದಿಲ್ಲ. ಸಾಮಾನ್ಯವಾಗಿ ವೃಷಭ ರಾಶಿಯಲ್ಲಿ ಮತ್ತೆ ವಾಯುತತ್ವ ರಾಶಿಯಲ್ಲಿ ಅಂದ್ರೆ ಮಿಥುನ ರಾಶಿಯಲ್ಲಿ ಗುರುವಿಗೆ ಅಷ್ಟೊಂದು ಬಲ ಇರೋದಿಲ್ಲ. ಅಗ್ನಿತತ್ವ ಆಮೇಲೆ ಜಲ ಜಲತತ್ವ ನೋಡಿ, ಜಲತತ್ವದಲ್ಲಿ ಗುರು ಉಚ್ಚನಾಗ್ತಾನೆ, ಅಗ್ನಿತತ್ವದಲ್ಲೂ ಅಷ್ಟೇ ಫಲ ಇರುತ್ತೆ. ಭೂತತ್ವ ಮತ್ತೆ ವಾಯುತತ್ವದಲ್ಲಿ ಅಷ್ಟೊಂದು ಫಲ ಗುರುವಿಗೆ ಇರೋದಿಲ್ಲ. ಆದ ಕಾರಣ ಇಲ್ಲಿ ಬರ್ತಕ್ಕಂಥ ಗುರುವಿನ ಒಂದು ಶುಭ ದೃಷ್ಟಿ, ಅದು ಗುರುವಿನ ಬಲ ಇಲ್ಲದ ಕಾರಣ ಅಷ್ಟೊಂದು ಫಲ ಸಿಗೋದಿಲ್ಲ. ಹಂಗಾಗಿ ಆಮೇಲೆ ಇನ್ನೊಂದು ಗ್ರಂಥಗಳ ವಿಚಾರ ನೋಡೋದಾದ್ರೆ ಕೆಲವೊಂದು ಜ್ಯೋತಿಷಗಳು ಕೆಲವೊಂದು ಗ್ರಂಥಗಳ ಆಧಾರದ ಪ್ರಕಾರ ಹೇಳ್ತಾರೆ, ರಾಹು ವೃಶ್ಚಿಕ ರಾಶಿಯಲ್ಲಿ ಬಂದಾಗೂ ಸಹ ಕೋದಂಡ ರಾಹು ಉಂಟಾಗ್ತದೆ ಅಂತಾರೆ. ಅದು ಸ್ವಲ್ಪ ತಪ್ಪು, ಕೆಲವೊಂದು ನನ್ನ ಪ್ರಕಾರ ಅದು ತಪ್ಪಾಗ್ತದೆ. ರಾಹು ವೃಶ್ಚಿಕ ರಾಶಿಯಲ್ಲಿ ಬಂದು ಆ ವೃಶ್ಚಿಕ ರಾಶಿ ಗುರು ರಾಶಿ ಆ ವೃಶ್ಚಿಕ ರಾಶಿ ರಾಹುವಿಗೆ ಕಟಕ ರಾಶಿಯಲ್ಲಿ ಇರ್ತಕ್ಕಂಥ ಗುರು ಉಚ್ಚನಾಗಿ ಏನಾದ್ರೂ ಶುಭ ದೃಷ್ಟಿ ಕೊಟ್ರೆ ಖಂಡಿತ ಅವಾಗ ಅದು ಒಳ್ಳೇದಾಗ್ತದೆ. ಉತ್ತಮ ಫಲಗಳನ್ನ ಕೋದಂಡ ರಾಹುಗೆ ಉಂಟಾಗ್ತಕ್ಕಂಥ ಯೋಗಗಳೇ ಇಲ್ಲೂ ಸಹ ಉಂಟಾಗ್ತದೆ. ಆದ್ರೆ ಈ ರಾಹುಗೆ ಗುರುವಿನ ದೃಷ್ಟಿ ಬಿದ್ದಿಲ್ಲ ಅಂದ್ರೆ, ಗುರುವಿನ ಶುಭ ದೃಷ್ಟಿ ರಾಹು ಮೇಲೆ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಈ ಧನುರ್ರಾಶಿಗೆ ಸಿಗ್ತಕ್ಕಂಥ ಯೋಗ ಫಲಗಳು, ಧನುರ್ರಾಶಿಯಲ್ಲಿದ್ದಾಗ ಸಿಗ್ತಕ್ಕಂಥ ರಾಹುಗೆ ಯೋಗ ಫಲಗಳು ವೃಶ್ಚಿಕ ರಾಶಿಯಲ್ಲಿ ಇದ್ದಾಗ ಇರೋದಕ್ಕೆ ವೃಶ್ಚಿಕ ರಾಶಿಯಲ್ಲಿ ಬಂದಾಗ ಸಿಗೋದಿಲ್ಲ. ಹಂಗಾಗಿ ಕೋದಂಡ ರಾಹು ಯೋಗ ಉತ್ತಮ ಫಲ ಕೊಡ್ತಕ್ಕಂಥದ್ದು, ಉತ್ತಮವಾಗಿ ಧನಾರ್ಜನೆ ಮಾಡ್ತಕ್ಕಂಥದ್ದು, ಹೆಚ್ಚು ವಿದ್ಯಾಜ್ಞಾನ, ಬುದ್ಧಿ, ತೇಜಸ್ಸು, ವರ್ಚಸ್ಸು, ಬಲ, ದೈಹಿಕ ಬಲ, ಪುತ್ರ ಸಂತಾನ, ಗುಪ್ತ ನಿಧಿ, ಧನ ಸಂಪಾದನೆ, ನಾನಾ ವಿಧದಲ್ಲಿ ಧನ ಸಂಪಾದನೆ ಮಾಡ್ತಕ್ಕಂಥ ಎಲ್ಲಾ ಯೋಗಗಳು ಕೊಡ್ತಕ್ಕಂಥದ್ದು ರಾಹು ಆ ಧನುರ್ರಾಶಿಯಾಗಿದ್ದಾಗ ಆ ರಾಹು ಮೇಲೆ ಗುರುವಿನ ಶುಭ ದೃಷ್ಟಿ ಬಿದ್ದಾಗ. ಸಿಂಹರಾಶಿಯಲ್ಲಿ ಇರ್ತಕ್ಕಂಥ ಗುರುವಿನ ದೃಷ್ಟಿ ಆದ್ರೂ ಇರ್ಬೇಕು, ಮೇಷರಾಶಿಯಲ್ಲಿ ಇರ್ತಕ್ಕಂಥ ಗುರುವಿನ ದೃಷ್ಟಿ ಆದ್ರೂ ಇರ್ಬೇಕು, ಅಥವಾ ಗುರು ಧನುರ್ರಾಶಿಯಲ್ಲಿ ಜೊತೆಲೇ ಇರ್ಬೇಕು. ಈ ರೀತಿಯಾಗಿದ್ದಾಗೂ ಸಹ ಉತ್ತಮವಾದಂತ ಫಲಗಳನ್ನ ಪಡ್ಕೋಬಹುದು. ಅದೆಲ್ಲಾ ರೀತಿಯಾಗೂ ಗುರುವಿಗೆ ರಾಹುವಿಗೆ ಬಲ ಬರ್ತಕ್ಕಂಥದ್ದು, ರಾ ಉತ್ತಮವಾದಂತ ಶಕ್ತಿ ಸಿಗ್ತಕ್ಕಂಥದ್ದು. ನಂತರ ವಿಶೇಷವಾಗಿ ಈ ಕೋದಂಡ ರಾಹು ಇರ್ತಕ್ಕ ಯೋಗ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿ ಅವ್ರೇನಾದ್ರೂ ವಿದ್ಯಾಭ್ಯಾಸ ಕಲಿಬೇಕು ಅಂದ್ರೆ, ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಅವರಿಗೆ ಸಹಾಯ, ಸಪೋರ್ಟ್ ಅನ್ನೋದು ಒಬ್ಬ ಗುರು ಮುಖಾಂತರ ಆಗಿರ್ಬೋದು, ಒಬ್ಬ ಸ್ನೇಹಿತನ ಮುಖಾಂತರ ಇರ್ಬೋದು, ಅಥವಾ ಒಬ್ಬ ಯಾರಾದ್ರೂ ಸಂಬಂಧಿಕರ ಮುಖಾಂತರ ಇರ್ಬೋದು, ಅವ್ರಿಗೆ ವಿಶೇಷವಾಗಿ ಒಂದು ಬಲ ಸಿಗುತ್ತೆ.
ವಿಶೇಷವಾಗಿ ಒಂದು ಸಹಾಯ ಸಿಗುತ್ತೆ. ಯಾರಾದ್ರೂ ಏನಾದ್ರು ಇವ್ರ ಜಾತಕದಲ್ಲಿ ಏನಾದ್ರು ಕಲಿಬೇಕು ಅಂತಿದ್ರೆ ಅದು ಯಾವುದೇ ಒಂದು ವಿದ್ಯೆ ಇರ್ಬೋದು, ಏನೇ ಒಂದು ಇದಿರ್ಬೋದು, ಅವರಿಗೆ ಬೇಗನೆ ಗುರು ಸಿಗ್ಬಿಡುತ್ತೆ. ಯಾಕಂದ್ರೆ ಗುರು ರಾಹು ಮೇಲೆ ಗುರು ದೃಷ್ಟಿ ಬಿದ್ದಾಗ ಅಥವಾ ರಾಹು ಇಲ್ಲಿದ್ದು ಗುರು ಏನಾದ್ರು ಉಚ್ಚನಾಗಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅವರ ಕುಟುಂಬದಲ್ಲೋ ಅಥವಾ ಅವರ ಸ್ನೇಹಿತರ ಮಧ್ಯನೋ ಯಾರ್ದಾದ್ರೂ ಒಂದು ಸಪೋರ್ಟ್ ಇಲ್ಲ, ಎಲ್ಲೋ ಒಂದ್ ಕಡೆ ಅವ್ರಿಗೆ ಗುರು ಅನ್ನೋದು, ಗುರುಗ್ರಹ ಅನ್ನೋ ಒಂದು ಒಂದು ಸಂಪೂರ್ಣ ಯಾರಾದ್ರೂ ಒಂದು ಸಹಾಯ ಮಾಡ್ತಕ್ಕಂಥದ್ದು, ಯಾರಾದ್ರೂ ಬಂದು ಟೀಚ್ ಮಾಡ್ತಕ್ಕಂಥದ್ದು, ಹೇಳ್ಕೊಡ್ತಕ್ಕಂಥದ್ದು, ಅವ್ರು ಕಲಿತಕ್ಕಂಥ ವಿದ್ಯೆಗೆ ಅವ್ರು ಮಾಡ್ತಕ್ಕಂಥ ಸಾಧನೆಗೆ ಸಹಾಯ ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಈ ಕೋದಂಡ ರಾಹು ಯೋಗದಿಂದ ಉಂಟಾಗ್ತದೆ. ಆ ಒಂದು ಉತ್ತಮವಾದಂತಹ ಫಲಗಳನ್ನು ಇವರು ಕೋದಂಡ ರಾಹು ಯೋಗದಿಂದ ಪಡ್ಕೋಬಹುದು. ಹಂಗಾಗಿ ಕೋದಂಡ ರಾಹು ಯೋಗ ಅನ್ನೋದು ಈ ಈ ರೀತಿ ಯೋಗ ಇದ್ದವ್ರಿಗೆ ವಿಶೇಷವಾಗಿ ಅತ್ಯುತ್ತಮ ಫ್ರೆಂಡ್ಸ್ ಇರ್ತಾರೆ. ಸರ್ ಫ್ರೆಂಡ್ಸ್ ಸರ್ಕಲ್ ಚೆನ್ನಾಗಿರುತ್ತೆ, ಬುದ್ಧಿವಂತರು, ಜ್ಞಾನವಂತರು, ಶ್ರೀಮಂತರ, ಹೆಚ್ಚಾಗಿ ರಿಚ್ ಆಗಿರ್ತಕ್ಕಂಥ ಶ್ರೀಮಂತ ಮನೆತನ ಆಗಿರ್ತಕ್ಕಂಥ ಸಂಬಂಧಿಕರು, ಫ್ರೆಂಡ್ಸರು, ಸ್ನೇಹಿತರು ಸಹ ಇವ್ರ ಜ ಇವ್ರಿಗೆ ಈ ಸಂಬಂಧಕ್ಕೆ ಬಂದು ಆ್ಯಡ್ ಆಗ್ತಕ್ಕಂಥದ್ದು. ಇವರ ಸ್ನೇಹ ಎಲ್ಲ ಫ್ರೆ ಶ್ರೀಮಂತ ಫ್ರೆಂಡ್ಸ್ ಇರ್ತಕ್ಕಂಥದ್ದು, ವಿಶೇಷವಾಗಿ ಜ್ಞಾನವಂತರು, ಬುದ್ಧಿವಂತರು ಇರ್ತಕ್ಕಂಥದ್ದು, ಅವ್ರ ಜೊತೆ ಸಹಪಾಠಿಗಳ ಜೊತೆ ಬೆರೀತಕ್ಕಂಥದ್ದು, ಜೀವನದಲ್ಲಿ ಉನ್ನತ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಸಂಬಂಧ ಆಗ್ತಕ್ಕಂಥದ್ದು, ಅದೆಲ್ಲ ಸಹ ಈ ಕೋದಂಡ ರಾಹುವಿಂದ ಉಂಟಾಗ್ತದೆ. ಅದು ಗುರುವಿನ ದೃಷ್ಟಿ ಬಿದ್ದಾಗ, ಇಲ್ಲಾಂದ್ರೆ ಗುರು ಉಚ್ಚನಾಗಿದ್ರೆ, ರಾಹು ಇಲ್ಲಿ ಧನುರಾಶಿಯಲ್ಲಿದ್ದು ಗುರು ಎಲ್ಲಾದ್ರೂ ಬೇರೆ ಕಡೆ ದುಸ್ಥಾನಗಳಲ್ಲಿದ್ರೆ ಅಥವಾ ಗುರುವಿನ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದ್ರೆ ಆ ಕೋದಂಡ ರಾಹು ಯೋಗ ಅಷ್ಟೊಂದು ಫಲ ಕೊಡೋದಿಲ್ಲ. ಕೋದಂಡ ರಾಹು ಯೋಗದ ಉತ್ತಮ ಫಲಗಳು ಸಂಪೂರ್ಣ ಬೇಕು ಅಂದ್ರೆ ಗುರು ಸಿಂಹರಾಶಿ, ರಾಹು ಧನುರಾಶಿಯಲ್ಲಿದ್ದು ಆ ಗುರು ಸಿಂಹರಾಶಿಯಲ್ಲಿ ಇರಬೇಕು ಅಥವಾ ಕಟಕ ರಾಶಿಯಲ್ಲಿ ಇರಬೇಕು ಅಥವಾ ಮೇಷ ರಾಶಿಯಲ್ಲಿ ಇರಬೇಕು. ಆಗ ಗುರುವಿನ ಮೇಲೆ ದೃಷ್ಟಿ ಬೀಳ್ಬೇಕು. ಈ ರೀತಿ ಇದ್ದಾಗ ಸಂಪೂರ್ಣವಾದ ಉತ್ತಮ ಫಲಗಳನ್ನ ಖಂಡಿತವಾಗ್ಲೂ ಕೋದಂಡ ರಾಹು ಯೋಗ ಆ ರಾಹು ದಶೆಯಲ್ಲಿ ಅಥವಾ ಗುರು ದಶೆಯಲ್ಲಿ, ಎರಡ ದಶೆಯಲ್ಲಿ ಖಂಡಿತ ಪಡ್ಕೋಬಹುದು. ಆದ್ರೆ ಈ ರಾಹು ಮೇಲೆ ಶನಿಯ ದೃಷ್ಟಿನೋ ಕುಜನ ದೃಷ್ಟಿನೋ ಬಿದ್ ಕೋದಂಡ ರಾಹು ಯೋಗ ಇದ್ದಾಗ ಈ ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿನೋ ಶನಿಯ ದೃಷ್ಟಿನೋ ಬಿದ್ದಾಗ ಆ ಕೋದಂಡ ರಾಹು ಯೋಗದ ಉತ್ತಮ ಫಲಗಳು ಭಂಗ ಆಗ್ತದೆ. ಹಂಗಾಗಿ ಜಾತಕದಲ್ಲಿ ರಾಹುಗೆ ಶುಭ ದೃಷ್ಟಿ ಬೀಳ್ಬೇಕು. ಶುಭ ಗ್ರಹಗಳ ದೃಷ್ಟಿ ಬಿದ್ದಾಗ ರಾಹುಗೆ ಹೆಚ್ಚು ಬಲ ಬರುತ್ತೆ. ಆಗ ಅವರು ತುಂಬಾ ತುಂಬಾ ಸ್ವಾರ್ಥಿಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದು ತುಂಬಾ ಏನಂದ್ರೆ ತುಂಬಾ ದುಡ್ಡು ಸೇವಿಂಗ್ಸ್ ಮಾಡಬೇಕು, ದುಡ್ಡು ತುಂಬಾ ಕೂಡಿಡಬೇಕು, ಶ್ರೀಮಂತಿಕೆ ಅನುಭವಿಸ್ಬೇಕು, ವ್ಯಾಮೋಹ ಜಾಸ್ತಿ ಕೊಡ್ತಾನೆ ರಾಹು ಇಲ್ಲಿ ಬಂದಾಗ. ಧನುರಾಶಿಯಲ್ಲಿ ಬಂದಾಗ ದುಡ್ಡು ತುಂಬಾ ಹೆಚ್ಚಾಗಿ ದುಡ್ಡಿಗೆ ದುಡ್ಡಿಗೆ ಆಸ್ತಿ ಪಾಸ್ತಿ ಸಂಪಾದನೆ ಮಾಡೋಕೆ, ದುಡ್ಡಿಗೆ ಇದು ಮಾಡೋದಕ್ಕೆ, ಆ ತಮ್ಮ ಒಂದು ಶ್ರೀಮಂತಿಕೆನ ಹೆಚ್ಚಿಸ್ಕೊಳ್ಳೋದಕ್ಕೆಲ್ಲ ತುಂಬಾ ಒಂದು ಹೆಚ್ಚು ಬಲ ಕೊಡ್ತಕ್ಕಂಥದ್ದು. ವಿಶೇಷವಾಗಿ ಅದೇ ರೀತಿ ಜ್ಞಾನನೂ ಕೊಡ್ತಾನೆ. ಯಾವ್ಯಾವ ರೀತಿ ನಾವು ದುಡ್ಡು ಸಂಪಾದನೆ ಮಾಡಬೇಕು ಆ ಒಂದೆಲ್ಲಾ ವಿಚಾರವಾಗಿ ಜ್ಞಾನ ಸಂಪಾದನೆ ಮಾಡ್ತಕ್ಕಂಥ ಬುದ್ಧಿಶಕ್ತಿ, ಚಾಕಚಕ್ಯತೆ, ಏನ್ ಹೇಳ್ತೀವಿ ಕ್ರಿಮಿನಲ್ ಮೈಂಡ್ ಅಂತೀವಿ, ಆ ರೀತಿ ಒಂದು ಬುದ್ಧಿಶಕ್ತಿ ಸಹ ಈ ಕೋದಂಡ ರಾಹುವಿಂದ ಉಂಟಾಗ್ತದೆ. ಹಾಗಾಗಿ ಈಗ ವೃಶ್ಚಿಕ ರಾಶಿಯಲ್ಲಿ ಉಂಟಾಗ್ತಕ್ಕಂಥ ಇದು ಕೋದಂಡ ರಾಹು ಯೋಗ ಅನ್ನೋದಕ್ಕಿಂತ ಇದೇನು ಅಷ್ಟೊಂದು ಫಲ ಇರೋದಿಲ್ಲ. ಆದ್ರೆ ರಾಹು ಮೇಲೆ, ಈಗ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ರಾಹು ಮೇಲೆ ಗುರುವಿನ ಶುಭ ದೃಷ್ಟಿ ಬಿದ್ದಾಗ, ಇದೇ ಅಂದ್ರೆ ವೃಷಭ ರಾಶಿಯಲ್ಲಿದ್ದು ಡೈರೆಕ್ಟ್ ದೃಷ್ಟಿ ಬಿದ್ದರೆ ರಾಹುಗೆ ಇದೇನು ಅಷ್ಟೊಂದು ಫಲ ಇರೋದಿಲ್ಲ. ಅದೇ ಕಟಕ ರಾಶಿಯಲ್ಲಿ ಇರ್ತಕ್ಕಂಥ ಗುರು, ಉಚ್ಚನಾಗಿರ್ತಕ್ಕಂಥ ಗುರು ಪಂಚಮ ದೃಷ್ಟಿ ರಾಹು ಮೇಲೆ ಕೊಟ್ಟಾಗ ಹೆಚ್ಚು ಫಲ ಕೊಡುತ್ತೆ. ಮತ್ತೆ ಮೀನ ರಾಶಿಯಲ್ಲಿ ಗುರು ಇದ್ದು ಒಂಬತ್ತನೇ ದೃಷ್ಟಿ ಒಂಬತ್ತನೇ ದೃಷ್ಟಿ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ರಾಹು ಕೊಟ್ಟರು ಸಹ ವಿಶೇಷವಾದ ಫಲಗಳು ಪಡ್ಕೋಬಹುದು. ಹಂಗಾಗಿ ಇದೊಂದು ಕೋದಂಡ ರಾಹು ಅನ್ನೋದು ಜಾತಕದಲ್ಲಿ ಉತ್ತಮವಾಗಿ ಫಲ ಕೊಡ್ತಕ್ಕಂಥದ್ದು. ವಿಶೇಷವಾಗಿ ವಿದ್ಯಾಭ್ಯಾಸಕ್ಕೆ, ಆಮೇಲೆ ಗುಪ್ತ ನಿಧಿ ಸಂಪ ಸಂಗ್ರಹಣೆ ಮಾಡೋದಕ್ಕೆ, ತುಂಬಾ ಧನ ಸಂಪಾದನೆ ಮಾಡೋದಕ್ಕೆ, ಆಮೇಲೆ ವಿಶೇಷವಾದ ಜ್ಞಾನ ಅಂದ್ರೆ ಆಧ್ಯಾತ್ಮಿಕ ಜ್ಞಾನ ಇರ್ಬೋದು, ಆಮೇಲೆ ಬೇರೆ ರೀತಿಯ ಪಾಶ್ಚಾತ್ಯ ಜ್ಞಾನ ಇರ್ಬೋದು, ಗುಪ್ತ ಗುಪ್ತ ವಿದ್ಯೆಗಳಿರ್ಬೋದು, ಸೀಕ್ರೆಟ್ಸ್, ಆಮೇಲೆ ಮಾಂತ್ರಿಕತೆ ಇರ್ಬೋದು, ಇವೆಲ್ಲನೂ ಸಹ ಈ ರಾಹು ಕೋದಂಡ ರಾಹು ಯೋಗದಿಂದ ಉಂಟಾಗ್ತಂದು. ಅದು ಶುಭ ದೃಷ್ಟಿ ಗುರುವಿನ ದೃಷ್ಟಿ ಬಿದ್ದಾಗ ಹೆಚ್ಚು ಫಲ ಕೊಡುತ್ತೆ. ಇದೊಂದು ಸಣ್ಣ ಕೋದಂಡ ರಾಹುಗೆ ಸಂಬಂಧಪಟ್ಟಂತ ವಿಡಿಯೋ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.